ಅಣ್ಣ ಅಣ್ಣ
ಬಮ್ಮ ನಾಗಮ್ಮ, ಈರಮ್ಮ ಬರ್ರಿ.
ಅಣ್ಣ, ಯಾಕಣ್ಣ ಈ ರೂಮ್ಗೆ ಇಷ್ಟು ಬಂದೋಬಸ್ತ್ ಮಾಡಿದ್ಯಾ? ಹ್ಞೂ, ಇದೇನಿದು ಇಷ್ಟೊಂದು ಬಂದೋಬಸ್ತು? ಅಣ್ಣ, ಇವು ಬೀರುಗಳು ಹಂಗಿರೋದಲ್ಲ?
ಹ್ಞೂನಮ್ಮ.
ಆದರೂ ಈ ಮನೆಯೆಲ್ಲ ನೋಡಿದ್ಮೇಲೆ ಈ ರೂಮ್ಗೇನೋ ಜಾಸ್ತಿ ಬಂದೋಬಸ್ತ್ ಇದ್ದಂಗೆ ಅದೇ ಅನಿಸ್ತದಲ್ಲಣ್ಣ.
ಹ್ಞೂ, ಈ ರೂಮ್ಗಷ್ಟು ಜಾಸ್ತಿನೇ ಹೆಚ್ಚಿಗೆನೇ ಬಂದೋಬಸ್ತ್ ಮಾಡಿದ್ದೀನಮ್ಮ.
ಯಾಕಣ್ಣ?
ಸುಮ್ಮನೆ ಹಿಂಗೆ ರೂಮ್ರಷ್ಟು ಬಂದೋಬಸ್ತಾಗಿರಲಿ ಅಂತ ಎಲ್ಲ ಕಡೆ ಬಂದೋಬಸ್ತ್ ಮಾಡಿದ್ದೀನಿ. ಏನಮ್ಮ?
ನಿನ್ನ ಹತ್ರ ಏನೋ ಮಾತಾಡ್ಬೇಕಂತ ಬಂದಣ್ಣ.
ಏನಮ್ಮ ಹೇಳು.
ಏನು ಮಾಡ್ತಾವ್ರಿ ಇವರಿಬ್ಬರು ಒಳಕ್ಕೋಗಿ? ಸ್ವಾಮಿ ಸ್ವಾಮಿ,
ಏನ ಏನು ಏನ?
ಏನಕ್ಕೆ ಇವರಿಬ್ರು ಏನೋ ರೂಮಾಗ ಬಂದವ್ರೆ?
ಹ್ಞೂ,
ಏನಿದು ತೆಗಿಕೆ ಇಲ್ಲ?
ಮುಟ್ಬೇಡ ಮುಟ್ಬೇಡ, ಅವೆಲ್ಲ ಕರೆಂಟ್ ಶಾಕ್ ಹೊಡಿತಾವ ಮುಟ್ಟಿದ್ರೆ.
ಓ, ಇದ್ರಾಗ ದುಡ್ಡು ಒಡವೆ ಎಲ್ಲ ಇಕ್ಕಿರ್ತಾನೆ, ಅದಕ್ಕೆ ಇಷ್ಟು ಬಂದೋಬಸ್ತ್ ಮಾಡಿರೋದು. ತಡಿ ತೆಗಿತೀನಿ. ಅದಕ್ಕೆ ಮುಟ್ಕೊಡ್ದಂತೆ, ಅದ್ರ ಮುಟ್ಟಿದ್ರೆ ಕರೆಂಟ್ ಶಾಕ್ ಹೊಡಿತದಂತೆ. ಅಲ್ಲ ಸಮಯ, ನೀನು ಹಿಂಗೆ ಬೀರುಗಳಿಗೆಲ್ಲ ಕರೆಂಟ್ ಶಾಕ್ ಕೊಟ್ಬಿಟ್ರೆ ಹೆಂಗೆ? ಹಾಂ, ನಮ್ಗೆ ಏನು ಅರ್ಜೆಂಟಾಗಿ ದುಡ್ಡು ಬೇಕಾದ್ರೆ ಏನು ಮಾಡೋದು? ಯಾರನ್ನ ಕೇಳೋದು ನಾವು?
ನಿಂಗೇನು ಅರ್ಜೆಂಟಾಗಿ ದುಡ್ಡು ಬೇಕಂದ್ರೆ ನನ್ನನ್ನು ಕೇಳುವ, ನಾನು ಕೊಡ್ತೀನಿ. ಅವನ್ನೆಲ್ಲ ಮುಟ್ಕೊಡ್ದು, ಕರೆಂಟ್ ಶಾಕ್ ಹೊಡಿತದೆ.
ಹ್ಞೂ, ಅದೇ ಅದೇ, ನೀನು ಹತ್ತಿರ ಹೋಗಿರ್ತೀಯಾ? ನಮ್ಗೆ ದುಡ್ಡು ಬೇಕಾದ್ರೆ ಅರ್ಜೆಂಟಾಗಿ, ಹಾಂ ಅರ್ಜೆಂಟಾಗಿ ದುಡ್ಡು ಬೇಕಂದ್ರೆ ಅಣ್ಣ ಕೊಡ್ತಾನಂತ ಅದಕ್ಕೆ. ಅಲ್ಲ ಏನ ಸಾಕು ಸಾಲ್ದಂಗೆ ನೀನು ಐನೂರ ನೂರ ಕೊಟ್ಟಿರ್ತೀಯ, ಏನು ಅರ್ಜೆಂಟಾಗಿ ಒಂದು ಸಾವಿರ ರೂಪಾಯಿ ಬೇಕಾಗ್ತದಪ್ಪ. ಅದನ್ನ ಎತ್ಕೊಳಕ್ ಹೋದಾಗ ನಮ್ಮ ಕರೆಂಟ್ ಶಾಕ್ ಹೊಡೆದು ಸತ್ಕಿತ್ತೋದ್ರೆ ಏನು ಮಾಡೋದು ಹೇಳು? ನೀನು ಯಾಕೆ ಕರೆಂಟ್ ಶಾಕ್ ಕೊಟ್ಟಿರೋದು? ಈ ರೂಮ್ನ ಯಾಕೆ ಇಷ್ಟು ಬಂದೋಬಸ್ತ್ ಮಾಡಿಸ್ಕೊಂಡಿದ್ಯಾ?
ಅದು ಹಂಗೆ ಹಂಗೆ ಸುಮ್ಮನೆ ಇರು.
ಕರೆಂಟ್ ಶಾಕ್ ಇವತ್ತೇ ತೆಗ್ಸಾಕ್ಬೇಕು. ಹ್ಞೂ, ಅದ್ಯಾಕೆ ಬೀರುಗಳಿಗೆಲ್ಲ ಕರೆಂಟ್ ಶಾಕ್ ಕೊಟ್ಟಿರೋದು? ಯಾರನ್ನ ಬಂದು ತಿಳಿದಿರ ಮುಟ್ಟಿದ್ರೆ ಕರೆಂಟ್ ಶಾಕ್ ಹೊಡಿಯಲ್ಲ, ಮಕ್ಳ ಮರಿನ ಮುಟ್ಟಿದ್ರೆ?
ಇಲ್ಲ ಇಲ್ಲ, ಇದಕ್ಕೆ ಬೀಗ ಹಾಕ್ತೀನಿ, ಯಾರೂ ಬರಲ್ಲ ಒಳಕ.
ಅದೇ ಅದೇ ಎಳೆ ಮಕ್ಳು ಅವ್ರು ತಿಳಿಯಲ್ಲ ಮಾಡಲ್ಲ. ಇವತ್ತೇ ತೆಗ್ಸಾಕ್ಬೇಕು ನೀನು ಕರೆಂಟ್ ಶಾಕ್ನ. ತೆಗ್ಸಾಕಲ್ಲಂತೆ ತೆಗ್ಸಾಕಲ್ಲಂತೆ, ಹಂಗೆ ಇರ್ತದಂತೆ, ಯಾರು ಮುಟ್ಕೊಡ್ದಂತೆ, ಮಕ್ಳು ಬರಲ್ಲಂತೆ, ಬೀಗ ಹಾಕೊಂಡು ಹೋಗ್ತಾರಂತೆ ಅಣ್ಣ ರೂಮ. ಇದೆಲ್ಲ ಸರಿ ಇಲ್ಲಪ್ಪ. ಹ್ಞೂ, ಮನೆ ತುಂಬ ಜನ ಇದ್ದೀರಾ, ನೀನು ಹಿಂಗೆ ಕರೆಂಟ್ ಶಾಕ್ ಕೊಡೋದು ಅದೆಲ್ಲ ಮಾಡ್ಕೊಡ್ದು. ಆ ಬೀರುವಾಗ ಏನಾದೆ ಅಂತ ನಾನು ನೋಡ್ಬೇಕು. ನಿಂಗೆ ಕೇಳೋದಲ್ಲ, ಅಷ್ಟಕ್ಕನ್ನ ಕರ್ಕೊಂಬರ್ತೀನಿ ಇರು. ಆ ಒಯ್ಯ ಅದೆಲ್ಲ ಕಿತ್ತಾಕ್ಸ್ತೀನಿ ಇರು. ಇಲ್ಲ ಬೀರುಗಳಿಗೆಲ್ಲ ಕರೆಂಟ್ ಶಾಕ್ ಕೊಡ್ತೀಯ ನೀನು? ಹಾಂ ಲೇ ಶಿಕೋನೆ ಶಿಕೋನೆ ಅಣ್ಣ, ಅಲ್ಲಣ್ಣ, ಏನು ರೂಮ್ ಯಾವಾಗಲೂ ಬಾಗ್ಲಾಕಿ ಇರ್ತದ? ಹಾಂ, ನೀನು ಹಿಂಗೆ ಕರೆಂಟ್ ಶಾಕ್ ಕೊಟ್ಬಿಟ್ರೆ ಮನೆಗ ಮಕ್ಳವ ಎಳೆ ಮಕ್ಕಳು ಅವು ತಿಳಿದಿರ ಬಂದು ಮುಟ್ಬಿಟ್ರೆ ಏನಾಗುತ್ತೆ?
ಅಯ್ಯೋ, ಕರೆಂಟ್ ಶಾಕ್ ಕೊಡೋಕ್ಕಾಗ್ತದೇನಮ್ಮ? ಅವ್ರಿಗೆ ಹಂಗೆ ಹೇಳೋದು. ಹ್ಞೂ, ಸುಮ್ಮನೆ ಇರು. ಕರೆಂಟ್ ಶಾಕ್ ಕೊಟ್ಟರೆ ಮನುಷ್ಯನು ಉಳಿತಾನ? ನಾನು ಹಂಗೆ ಹೇಳೋದು. ಕೆಲವೊಂದು ಕೈಗಳು ನಮ್ಮ ಮನೆಗೆ ಅದು ಸರಿ ಇಲ್ಲ, ಅದಕ್ಕೆ ನಾನು ರೂಮ್ನ ಎಷ್ಟು ಬಂದೋಬಸ್ತಾಗಿ ಇಕ್ಕಿರೋದು.
ಓ ಹಂಗ, ನಾನು ಇನ್ನೆಲ್ಲಿ ಬೀರುಗಳು ಕರೆಂಟ್ ಶಾಕ್ ಕೊಟ್ಬಿಟ್ಟಿದ್ವಿ ಅಂತ ನಾಕ ದಿಗ್ಲೆತ್ಕೊಂಡ್ಬಿಟ್ಟಿತ್ತು.
ಇಲ್ಲ ಇಲ್ಲ, ನಮ್ಮಿದ್ರಾಗ ನಾವಿರ್ಬೇಕಲ್ಲ. ಇವಾಗ ಏನು ನೂರು ರೂಪಾಯಿ ಬೇಕಂದ್ರೆ ಯಾರನ್ನ ಕೊಡ್ತಾರೇನಮ್ಮ? ಯಾರೂ ಕೊಡಲ್ಲ. ನಮ್ಮ ಹತ್ರ ಇದ್ದರೆ ಎಲ್ಲರೂ ಬರ್ತಾರೆ. ನಮ್ಮ ಬಂದೋಬಸ್ತಾಗ ನಾವಿರಬೇಕು.
ಅದೇ ಅದೇ, ನೀನು ಬಂದೋಬಸ್ತಾಗ ನೀನು ಇದ್ಬಿಡೋಣ ಆರಾಮ್ಗ, ನೀನು ಯಾರು ಎಲ್ಲನ ಹೋಗ್ಬಿಡ್ಲಿ.
ಇದೇನಾಯ್ತವಾ ನಮ್ಮ ಈರಮ್ಮಂಗೆ ಇವಾಗ ತಾನೇ? ಏನು ಬೇಕಮ್ಮ ನಿಂಕ? ಇಂಥದ್ದು ಬೇಕು ಅಂತ ಕೇಳು, ತಗೊಡ್ತೀನಿ. ಯಾಕೆ ಬೇಜಾರು ಮಾಡ್ಕೊಂಡಿರೋದು ನೀನು?
ಬೇಕಾಗಿಲ್ಲಣ್ಣ ನನಗಿನ್ನೇನು ಬೇಕಾಗಿಲ್ಲ, ನಿಮ್ಮ ಸಂಬಂಧನೇ ಬೇಕಾಗಿಲ್ಲ. ಕತ್ಲಾದ್ರೂ ಪರವಾಗಿಲ್ಲ. ಇವತ್ತು ಇವಾಗ ನಿನ್ನ ಹತ್ರ ಮಾತಾಡ್ಬಿಟ್ಟು ನಾನು ಮನೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಸತ್ರು ಅಂತ ಅವ್ರ ಮನೆಗೆ ಬರಲ್ಲ.
ಅಯ್ಯೋ ಭಗವಂತ, ಏನಾಯ್ತವಾ? ಏನಾಯ್ತಮ್ಮ ನಾಗಮ್ಮ, ಏನಾಯ್ತಮ್ಮ? ಯಾಕಂತ ಇವು ಕಾಪ್ ಮಾಡ್ಕೊಂಡಿರೋದು?
ಲೇ ಬರಾಯ್ತಾ ಬಾಯ್ತಾ. ಅಲ್ಲಣ್ಣ, ಅವತ್ತು ನೀನು ಏನು ಹೇಳಿ ನನ್ನ ಮಗಳ ಮದುವೆ ಮಾಡ್ಕೊಂಬಂದೆ? ಇವತ್ತು ನನ್ನ ಮಗಳು ಏನು ನೆಮ್ಮದಿಯಾಗವಳೆ, ಏನಣ್ಣ ನೆಮ್ಮದಿಯಾಗವಳೆ? ಯಾಕಣ್ಣ ಅವಳಿಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀರಾ ನೀವು?
ನೋಡಮ್ಮ, ಆಲೋಚನೆ ಮಾಡಿದ್ರೆ ಈ ಮನೆಗೆ ಎಲ್ಲರ ಪೈಕಿ ನೆಮ್ಮದಿಯಾಗಿರೋದಂದರೆ ನಮ್ಮ ಸಾವಿತ್ರಮ್ಮನ ಒಬ್ಳೆ, ಆಯಿತಾ? ಆ ಯಮ್ಮನ್ ಬಿಟ್ಟರೆ ಇನ್ಯಾರೂ ನೆಮ್ಮದಿಯಾಗಿಲ್ಲ. ಅವರದೇ ಯೋಚನೆಗಳಾಗ ಅವರವರೇ ತಲೆನ ಕಸಿವಿ ಸಿಕ್ಕೊಂಬಿಟ್ಟವ್ರೆ. ಆ ಯಮ್ಮನ್ ಸಾವಧಾನವಾಗಿ ಆಲೋಚನೆ ಮಾಡಿ ನೆಮ್ಮದಿಯಾಗ ಅವಳೆ. ಇವಾಗ ಏನಾಯ್ತು? ಹಾಂ,
ಮವ ಬರ್ತಾವಳು ನೋಡು, ಮಳ್ಳಿ ಮಾಡೋದೆಲ್ಲ ಮಾಡ್ಬಿಟ್ಟು.
ಯಾಕಮ್ಮ ಏನಾಯ್ತಮ್ಮ? ನಿಮ್ಮ ಅಮ್ಮನ ಏನಂದಮ್ಮ? ಹಾಂ, ಅಷ್ಟು ಕೋಪವಳೆಲ್ಲ?
ಅಣ್ಣ ಇಲ್ಲಿ ಕೇಳೋಣ ನಾನು ಹೇಳೋದು.
ಹೇಳಮ್ಮ, ಏನು ಬೇಕು ಹೇಳು, ಇಂಥದ್ದು ಬೇಕು ಅಂತ ಕೇಳು, ಕೊಡ್ತೀನಿ. ನಾನು ಹೇಳಿದ್ನಿ ಅಮ್ಮ ಜಮೀನು ತಗೊಡ್ತೀನಿ ಅಂತ. ಅಣ್ಣ ನಂಗೆ ಯಾರು ಗಂಡು ಮಕ್ಕಳಿಲ್ಲ, ಎಷ್ಟು ಜನ ಕೊಳ್ಳೋಗ್ಬೇಕು, ಇರೋದಿಬ್ರು ಹೆಣ್ಮಕ್ಳು, ಅವ್ರವ್ರ ಮನೆಗೆ ಅವ್ರವ್ರು ಚೆನ್ನಾಗವ್ರೆ, ನಂಗೇನು ಬೇಕಾಗಿಲ್ಲ, ಇರೋಕ್ಕೆ ಮನೆ ಮಾಡಿಕೊಡು ಅಂತ ಹೇಳ್ದೆ. ಮನೆ ಮಾಡಿಕೊಟ್ನಿ. ಒಡವೆ ವಸ್ತು ಕೇಳಿದ್ನಿ, ಬೇಡ ಅಂತಂದೆ. ಅಂಗಡಿ ಹಾಕ್ಕೊಟ್ನಿ. ಇವಾಗ ನಿನ್ನ ಜೀವನ ನೀನು ಆರಾಮಾಗಿ ಮಾಡ್ಕೊಂಡಿದ್ಯಾ. ಇವಾಗ ಏನು ತೊಂದರೆ? ಏನು ಸುಬ್ಬಪ್ಪನ ಬರಲಿಲ್ಲ ಅಂತನಾ ಗೃಹಪ್ರವೇಶಕ?
ಆ ಅಪ್ಪನ ಪಾಡ ಅಪ್ಪಂದ ಅಪ್ಪನ ಎಲ್ಲೂ ಬರಲ್ಲ ಅಂತ ಅಂಗಡಿ ಬಿಟ್ಟು ಅಂಗಡಿಗೆ ಬಿದ್ದಿರ್ತಾನೆ. ಅಪ್ಪನ ಪಾಡು ಏನಣ್ಣ ಮಾಡ್ಕೊಂಡ್ಲೆ. ಇವಾಗ ಇಲ್ಲಿ ನನ್ನ ಮಗಳು ನನ್ನ ಮಗಳ ಕತೆ ಹೇಳೋಣ. ಯಾಕಣ್ಣ ನನ್ನ ಮಗಳು ನೆಮ್ಮದಿ ಹಾಳು ಮಾಡ್ತಾ ಇದ್ರಿ ಎಲ್ಲರೂ ಸರಿ? ಅಮ್ಮ ನೀನು ಸುಮ್ಮನೆ ಇರಮ್ಮ. ಯಾರಮ್ಮ ಹೇಳಿದ್ದು ನನಗೆ ನೆಮ್ಮದಿ ಇಲ್ಲ ಅಂತ? ನಾನು ನೆಮ್ಮದಿಯಾಗೇ ಇದ್ದೀನಮ್ಮ, ನಾನು ಸಂತೋಷವಾಗೇ ಇದ್ದೀನಿ. ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ನಾನು ಯಾವ ತ್ಯಾಗ ಬೇಕಾದ್ರೂ ಮಾಡ್ತೀನಿ. ಈ ತ್ಯಾಗ ಮಾಡಿ ಮಾಡಿನೇ ಇವತ್ತು ನೀನು ಈ ಪರಿಸ್ಥಿತಿನಾಗಿರೋದು.
ಏನಾಗತ್ತಮ್ಮ, ಏನಾಗತ್ತೆ ಹೇಳ ಅಮ್ಮನ್ಕ? ಹಾಂ,
ಏನೋ ಒಂದೊಂದು ಕೆ ಜಿ ಒಡವೆ ಹಾಕೊಂಡು ಒಂದು ರೇಷ್ಮೆ ಸೀರೆ ಉಟ್ಕೊಂಡು ಇರಬೇಕಾಗಿತ್ತೇನಮ್ಮ? ನಾವು ದಿನ ಮನೆಗಿರೋರು, ನಾವು ಹಿಂಗೆ ಇರೋದು. ಎಲ್ಲ ಹೊರಗಡೆ ಹೋಗ್ಬೇಕಂದ್ರೆ ನಾವು ಹೆಂಗೆ ಹೋಗ್ಬೇಕು ಹಂಗೆ ಓದ್ತೀರಿ. ಮಾತಾಡಬೇಡ, ಮಾತಾಡಿ ಎಂದು ಗೂಬಿಗೆ ಹಾಕ್ತೀನಿ ಸರಿಯಾಗಿ.
ಇವಾಗ ಏನಮ್ಮ, ನಿನ್ನ ಮಗಳಿಗೊಂದು ರೇಷ್ಮೆ ಸೀರೆ, ಕತ್ತಾಗ ಸರ ಅದು ಮಾಡಿಸ್ಕೊಡ್ಬೇಕು ತಾನೆ? ಮಾಡಿಸ್ಕೊಡೋದೇನು ಮನೆಗೆ ಅದೇ ಕೊಡ್ತೀನಿ, ಹಾಕೊಂಡ್ಲಿ.
ಯಾರು ಕಣ ಬೇಕು? ಒಡವೆ ಯಾರಿಗೆ ಬೇಕು? ರೇಷ್ಮೆ ಸೀರೆ ಯಾರಿಗೆ ಬೇಕಣ?
ಏನಂತ ಹೇಳಿದ್ರಲ್ಲಮ್ಮ, ನಂಗೆ ಅರ್ಥ ಆಗೋದು? ಹಾಂ
ಅಲ್ಲಣ್ಣ, ಆದಿಶಂಕರ್ನ ಸರೋಜಿಕ ಯಾಕಣ ಕೊಟ್ಟಿದ್ದು? ಇದು ಮೋಸ ತಾನೆ? ಮಕ್ಕಳನ್ನ ಬದಲಾಯಿಸೋ ಕೆಲಸ ಮಾಡ್ತಾ ಇದೀಯಣ್ಣ ನೀನು? ಹಾಂ
ನಾಗಮ್ಮ, ಅವತ್ತು ಚಿಕ್ಕೋನು ಮಹೇಶ್ನು ಅವಳಿ ಜವಳಿ ಮಕ್ಕಳು ಹುಟ್ಟಿದ್ರು. ಚಿಕ್ಕೋನ್ನ ಬಿಟ್ಬಿಟ್ಟು ಮಹೇಶನ್ನ ತಂದು ನಿನ್ನ ಕೈಗೆ ಕೊಟ್ನಿ. ಮಗುನ ಕೊಟ್ಟು, ಮನೆ ತಕ್ಕೊಟ್ಟು, ಜಮೀನು ತಕ್ಕೊಟ್ಟು ನಿನ್ನ ಅಷ್ಟು ದೂರ ಏನು ಕೇಳಿಕ್ಕಿದ್ದಿದ್ದು? ನೀನು ಚೆನ್ನಾಗಿರಲಿ ಅಂತ. ಹಾಂ, ಮಗುನ ಕೊಟ್ಬಿಟ್ಟು ನಾನು ಯೋಚನೆ ಮಾಡ್ಕೊಂಡು ಕೂತಿದ್ರೆ ಇವತ್ತು ನಮ್ಮ ಸಂಸಾರ ಇಷ್ಟು ಮಾತ್ರ ಬರ್ತಾಯ್ತಾ? ಹಾಂ, ನಾಲ್ಕು ಜನ ಕೊಂಡಾಡೋಂಗೆ ಬರ್ತಾಯ್ತೀರಮ್ಮ. ಮಗುನ ಕೊಟ್ಬಿಟ್ನಿ ಮಗುನ ಕೊಟ್ಬಿಟ್ನಿ ಅಂತ ನಾನು ಯೋಚನೆ ಮಾಡ್ಕೊಂಡು ಕೂತಿದ್ರೆ ನಿನ್ನ ಸಂತೋಷನೂ ಓತಾಯ್ತು, ನನ್ನ ಸಂತೋಷನೂ ಓತಾಯ್ತು. ಅರ್ಥ ಇದ್ದು ಮಾತಾಡ್ಬೇಕಮ್ಮ, ಅರ್ಥ ಇಲ್ದಿರ ಮಾತಾಡ್ಕೊಟ್ಟಮ್ಮ ನಾಗಮ್ಮ. ನಾನು ಆವತ್ತೇ ಬಂದು ನಿಂಗೆ ಜಮೀನು ಮನೆ ಕೊಟ್ಬಿಟ್ಟಿದ್ದೀನಮ್ಮ, ಕೊಟ್ಬಿಡಿತ್ತ ಮಗುನ ನಂದಿದ್ದು, ನಂಗೆ ಅಲ್ಲಿರೋಕೆ ಆಗ್ತಾ ಇಲ್ಲ ಅಂದಿದ್ರೆ ಹಾಂ ಆ ಮನೆ ಜಮೀನೆಲ್ಲ ಇಟ್ಕೊಂಡು ಏನು ಮಾಡ್ತಾಯಿದ್ದೆ ನೀನು? ಆ ಒಬ್ಬನು ನಿನ್ನ ಜೊತೆಗಿರೋದಕ್ಕೆ ಇವತ್ತು ನಿನ್ಗೆ ಎಷ್ಟು ಬಲ ಅದೇ.
ಎಷ್ಟಮ್ಮ ಬಲ ಅದೇ?
ಅದೇಣ್ಣ, ಅದೇ ಅವನೇ ನನ್ನ ಜೀವ. ಅವನಿಲ್ಲ ಅಂದರೆ ನಾನು ಇರೋದೇ ಇಲ್ಲಣ್ಣ.
ಇಲ್ಲೂ ಅದೇ ಸಮಸ್ಯೆನೇ ಬಂದಿರೋದು, ಇಲ್ಲೂ ಅದೇ ಸಮಸ್ಯೆನೇ ಬಂದಿರೋದು. ಕೊಟ್ಟಿರೋದು ಸಾವಿತ್ರಮ್ಮನು, ಸಂತೋಷವಾಗಿ ಅವಳೆ ಅಮ್ಮನು. ಮಹೇಶ್ನ ನಮ್ಮ ಕಣ್ಣಿಂದ ದೂರ ಬೆಳೆದ್ನು, ಆದಿಶಂಕರ್ನು ಇಲ್ಲೇ ಅವನೇ. ಯಾರಿಗೂ ಏನೂ ತೊಂದರೆ ಆಗೋದೇ ಬೇಕಾಗಿಲ್ಲ. ಮಕ್ಕಳೆಲ್ಲಿ ಸಾವಿರಾರು ಮೈಲಿ ಬೆಳೀತಾ ಇಲ್ಲ, ನಮ್ಮ ಕಣ್ಣೆದುರುಗನೇ ಅವರೇ. ಸರೋಜಮ್ಮನ ಹತ್ರ ಇರೋದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಆದಿಶಂಕರ್ನು ಸಾವಿತ್ರಮ್ಮನ ಹತ್ರನೇ ಇರ್ತಾನೆ. ಹಾಂ, ಆ ಸ್ನೇಹಕ ಸರೋಜಮ್ಮನ್ಕ ಆಗೋದೇ ಇಲ್ಲ. ಇನ್ನು ಬಲವಂತವಾಗಿ ಆ ಮಗುನ ಅವ್ರ ಹತ್ರ ಎತ್ಕೊಂಡೋಗಿ ಕೊಟ್ಟರೆ ಆ ಮಗುಗೆ ನೆಮ್ಮದಿತದೆ? ಎಳೆ ಕಂದನ್ಕ, ಏನು ಅರಿದಿರೋ ಕಂದನ್ಕ? ನೋಡಮ್ಮ, ಆಗಿದ್ದು ಆಗೋಗೈತೆ, ಆಗೋಗಿರೋದನ್ನ ಮರ್ತುಬಿಟ್ಟು ಮುಂದೆ ಆಗೋದನ್ನ ಆಲೋಚನೆ ಮಾಡಬೇಕು ಈರಮ್ಮ. ಹಾಂ,
ಇವಾಗ ಅದಕ್ಕೆ ನೀನು ಏನು ಹೇಳ್ತೀಯಣ್ಣ? ಹಂಗಾದ್ರೆ ನನ್ನ ಮೊಮ್ಮಗನು ಅವಳ ಹತ್ರ ಇರ್ಲಿನಾ? ಹಾಂ, ನನ್ನ ಮಗಳಿಗೆ ಏನು ಬೆಲೆ ಕೊಡ್ತಾಳಣ್ಣ ಅವಳು? ಅಯ್ಯಮ್ಮನ ಬೆಲೆ ನಂಗೆ ಅವಶ್ಯಕತೆ ಇಲ್ಲಮ್ಮ. ಅಯ್ಯಮ್ಮ ನಂಗೆ ಬೆಲೆ ಕೊಡೋದು ಬೇಡ. ಅಯ್ಯಮ್ಮನ ಹತ್ರ ಹೋಗಿ ಊಟ ಇಕ್ಕಮ್ಮ, ಬಟ್ಟೆ ಕೊಡಮ್ಮ ಅಂತ ಕೇಳೋ ಅವಶ್ಯಕತೆನೂ ನಂಗಿಲ್ಲ. ಅಂತ ಅವಳ್ಕ ನಿನ್ನ ಮಗನ್ನ ಕೊಟ್ಬಿಡೋದಾ? ಅವನೇನು ಎಲ್ಲೂ ದೂರ ಇಲ್ಲ, ಇಲ್ಲೇ ಅವನೇ.
ಇವಾಗ ಏನು ಮಾಡ್ಬೇಕಂತಿದ್ಯಮ್ಮ? ಆದಿಶಂಕರ್ನ ಸಾವಿತ್ರಮ್ಮನ ಒಂದು ರೂಮಾಗ ಕೂಡ ಕೊಡೋಣ?
ಕೂಡಾಕಿದ್ರೆ ಆತದೇನಣ್ಣ?
ಮತ್ತೆ ಇನ್ನೇನು ಮಾಡ್ಬೇಕು ಹೇಳು? ಇವಾಗ ಸಾವಿತ್ರಮ್ಮನ ಮಗುನು ಅನ್ನೋದಕ್ಕೇನು ಸಾವಿತ್ರಮ್ಮನ ಅವನ್ನ ತಲೆ ಮೇಲೆ ಕಂಡು ತಿರ್ಗಾಡ್ಬೇಕಾ? ಮಕ್ಕಳು ಪಾಡಕ್ಕೆ ಮಕ್ಕಳು ಅವರೇ. ಹಾಂ, ಎಲ್ಲ ಕಡೆ ಓಡಾಡ್ಕೊಂಡು ಮಕ್ಕಳು ಅವರೇ. ಮಕ್ಕಳು ಮನ್ಸುಗಳನ್ನ ಹಾಳು ಮಾಡೋದು ಅವಶ್ಯಕತೆ ಇಲ್ಲ. ನೀನು ಅವ್ರ ಮಗನು, ನೀನು ಇವ್ರ ಮಗನು, ನೀನು ಅವ್ರ ಮಗಳು, ನೀನು ಇವ್ರ ಮಗಳು ಅಂತ ಮಕ್ಕಳು ಮನ್ಸುಗಳನ್ನ ಹಾಳು ಮಾಡೋದು ಅವಶ್ಯಕತೆ ಇಲ್ಲ. ನಮ್ಮ ಸಂಸಾರ ಚೆನ್ನಾಗೇ ಐತೆ. ಆ ಅಂಬೂಜಿ ಸರೋಜಮ್ಗೆ ಏನಾರು ಅಷ್ಟು ಕಿತಾಪತಿಗೆ ಮಾಡ್ತಾರೆ. ಹೆಂಗ್ಸ್ರ ಮೇಲೆ ಕಿತಾಪತಿಗೆ ಮಾಡ್ತಿದ್ರೆ ಹೆಂಗ್ಸ್ರ ಜನ್ಮಕ್ಕೆ ಇದು. ಎಲ್ಲ ಹೆಂಗಸರು ಕಿತಾಪತಿಗಳು ಮಾಡಲ್ಲ, ಆಯಿತಾ? ಯಾರೋ ಒಬ್ಬೊಬ್ಬರು ನೂರಕ್ಕೆ ಒಂದು ಹತ್ತು ಜನ ಇರ್ತಾರೆ ಕಿತಾಪತಿ ಮಾಡೋಂಥವ್ರು. ಆ ಹತ್ತು ಜನದಾಗ ನಮ್ಮ ಸರೋಜಮ್ಮನು ಅಂಬುಜಿ ಇಬ್ಬರು. ಅವ್ರ ಕತೆ ಬಿಟ್ಟಾಕ್ರಿ. ಅವ್ರ ಕತೆ ಕಟ್ಕೊಂಡ್ರೆ ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಓ ಇವ್ರು ಕಿತಾಪತಿ ಮಾಡ್ತಾರಪ್ಪ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ನಾವು ಯೋಚನೆ ಮಾಡ್ಕೊಂಡು ಕೂತ್ರೆ ನಮ್ಮ ತಲೆನೇ ಕೆಡೋದು, ಆಯಿತಾ? ಅವ್ರ ಕತೆ ಬಿಟ್ಟಾಕ್ಬಿಡ್ಬೇಕು.
ಅದು ಹಂಗಲ್ಲಣ್ಣ.
ಇವಾಗ ನೀನು ಏನು ಮಾಡ್ಬೇಕಂತಿದ್ಯಾ ಹೇಳಮ್ಮ, ಹೇಳು.
ಆದಿಶಂಕರ್ನ ನಮ್ಮ ಸಾವಿತ್ರಿ ಮಗನು ಅಂತ ಹೇಳ್ಬೇಕು
ಅಷ್ಟೇ ತಾನೇ? ಆಶಂಕ್ರ, ಆಶಂಕ್ರ, ಮಗು ಬರ್ತಾನಿರು.
ಏನಣ್ಣ?
ಬಾಪ ಇಲ್ಲೇ.
ಯಾಕಣ್ಣ?
ನಿಮ್ಮ ಅಜ್ಜಿ ಈರಮ್ಮನು ಏನೋ ಹೇಳ್ತಾಳಂತ ಕೇಳಪ್ಪ.
ಏನೋ ಇದಾವಜ್ಜಿ?
ನೀನು ಸಾವಿತ್ರಿ ಮಗನಪ್ಪ, ಸರೋಜಿ ಮಗನಲ್ಲ.
ಹ್ಞೂ, ತೆತ್ತೇನಂತ. ಹ್ಞೂ, ಅಕ್ಕ.
ಅಲ್ಲ, ನಿಮ್ಮ ಅಮ್ಮನ ಸಾವಿತ್ರಿ ಅಂತ ಗೊತ್ತಿದ್ದು ಸರೋಜಿನ ಅಮ್ಮ ಅಮ್ಮ ಅಂತ ಕೂಗ್ತಾ ಇದೆಯಲ್ವಾ? ಹಾ.
ಹ್ಞೂ, ಇವಾಗೆಲ್ಲ ಆಯ್ತು, ಇರ್ತದೆ. ನಮ್ಮಮ್ಮನು ತವಜಮ್ಮನ್ಕ ಕೊಟ್ಟಿದ್ದಾಳೆ ನನ್ನನ್ನ. ಇವಾಗ ನಾನು ಚವಜಮ್ಮನ್ಕ ಮಗನಲ್ಲ ಅಂತ ಹೇಳಿದ್ರೆ ಚವಜಮ್ಮನ ಅಳೋದು, ಆಮೇಲೆ ತತ್ತವಕ ಹೋಗೋದು ಎಲ್ಲ ಮಾಡ್ತಾಳೆ. ಹ್ಞೂ, ಅದೆಲ್ಲ ನಂಗೆ ಇಷ್ಟ ಇಲ್ಲ. ಸಾವಿತ್ರಮ್ಮನ ಅಮ್ಮನೇ, ಚವಜಮ್ಮನ ಅಮ್ಮನೇ. ನಾನು ಇಲ್ಲೇ ಇದೀನಲ್ಲ, ಎಲ್ಲೂ ಹೋಗಲ್ಲ. ಹಾ, ಸಾವಿತ್ರಮ್ಮನ ಎದುರುಗಡೆ ಇಚ್ಚಿನಲ್ಲ.
ಏನು ಹೇಳ್ತೀಯಮ್ಮ ಇದಕ್ಕ? ಏನು ಹೇಳ್ತೀಯ ಹೇಳು.
ಎಲ್ಲ ಬಿಳಿ ಬಿಳಿನ. ಅದಕ್ಕೆ.
ಅದಕ್ಕೆ ಲೇ, ಇಲ್ಲೇ ಇದ್ದೀನಿ, ಬಾರೆ ಲೇ.
ನೋಡಮ್ಮ, ಸ್ನೇಹನು ಬಂದವಳು, ಹೇಳು.
ಸ್ನೇಹ, ನೀನು ಆ, ಸಾವಿತ್ರಮ್ಮನ ಮಗಳಲ್ಲ, ಸರೋಜಮ್ಮನ ಮಗಳು ನೀನು.
ಅಯ್ಯಯ್ಯಪ್ಪ, ನಾನು ತಾವಿ ತಮ್ಮನ ಮಗಳೇ ಅಮ್ಮ. ಹ್ಞೂ, ಚಳಜಮ್ಮನ ಮಗಳೇ ಅಲ್ಲ ನಾನು. ನಂಗೆ ಬೇರೆ ಚಳಜಮ್ಮನು, ನಮ್ಮ ಅಮ್ಮನು ತಾವಿ ತಮ್ಮನೆ. ಹ್ಞೂ, ಅದಕ್ಕೆ ಬಡ ನನ್ನ ಇವಳು ಏನನ್ನ ಹೇಳ್ತಾಳೆ.
ಏನು ಹೇಳ್ತೀಯಮ್ಮ ಇವಾಗ? ಬೆಳೆದು ಬಿಟ್ಟವ್ರೆ ಇವರು, ನಮ್ಮವರು, ಅವರು ಬೇರೆಯವರು ಅನ್ನೋ ಗುರ್ತಿಡಿಯೋ ಬುದ್ಧಿ ಬಂದದೆ ಅವ್ರಿಗೆ. ಇವಾಗ ಮಕ್ಕಳ ಮನಸ್ಸು ಹಾಳು ಮಾಡಬೇಕಾ? ಹಾಂ,
ಅದಕ್ಕೆ.
ದೊಡ್ಡೋರಾಗವ್ರೆ ಇವ್ರು, ನಮ್ಮ ಅಪ್ಪನು ಇವ್ರು, ನಮ್ಮ ತಾತನು ಇವ್ರು, ನಮ್ಮ ಅಮ್ಮನು ಇವ್ರು, ನಮ್ಮ ದೊಡ್ಡಮ್ಮನು, ಅತ್ತೆ ಮಾವನು, ಚಿಕ್ಕಪ್ಪನು, ಅವೆಲ್ಲ ಗುರ್ತಿಡಿಯೋ ಶಕ್ತಿ ಮಕ್ಕಳಿಗೆ ಬಂದದೆ. ಹಾಂ, ಇವಾಗ ಅವ್ರ ಮನ್ಸು ಹಾಳು ಮಾಡ್ಬೇಕಂತಿದ್ಯಾ? ಏನು ಬೇಡ, ಸುಮ್ಮನೆ ಇದ್ಬಿಡಮ್ಮ.
ಮುಂದುವರಿಯುವುದು.